ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ತಾಲೂಕು ಕಾನೂನು ಸೇವಾ ಸಮಿತಿ ಆಶ್ರಯದಲ್ಲಿ ಪುತ್ತೂರು ನ್ಯಾಯಾಲಯದಲ್ಲಿ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಲಿದ್ದು, ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಬಹುದಾದ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಲು ಈ ಅದಾಲತ್ನಲ್ಲಿ ಉತ್ತಮ ಅವಕಾಶವಿದೆ. ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಪುತ್ತೂರಿನ ಆರು ನ್ಯಾಯಾಲಯದಲ್ಲಿ ಏಳು ಸಾವಿರಕ್ಕೂ ಅಧಿಕ ಪ್ರಕರಣ ಇತ್ಯರ್ಥಗೊಳಿಸುವ ಗುರಿಯನ್ನ ಹೊಂದಲಾಗಿದೆ ಎಂದು ಪ್ರಧಾನ ಹಿರಿಯ ವ್ಯಾವಹಾರಿಕ ನ್ಯಾಯಾಲಯದ ನ್ಯಾಯಾಧೀಶೆ ಪ್ರಕೃತಿ ಕಲ್ಯಾಣ್ಪುರ ತಿಳಿಸಿದ್ದಾರೆ. ಅವರು ಶನಿವಾರ ಪತ್ರಿಕಾ ಮಾಧ್ಯಮದೊಂದಿಗೆ ಮಾತನಾಡಿ, ಜನರಿಗೆ ಲೋಕ ಅದಾಲತ್ ಬಗ್ಗೆ ತಿಳಿಯುವಂತೆ ಮಾಡಲು ಸ್ಥಳೀಯಾಡಳಿತಕ್ಕೆ ಕಸ ವಿಲೇವಾರಿ ವಾಹನಕ್ಕೆ ಒಂದು ಆಡಿಯೋ ತುಣುಕನ್ನು ನೀಡಲಾಗಿದ್ದು, ಆ ಮೂಲಕ ಪ್ರತಿ ಮನೆಗೆ ಅದಾಲತ್ ಮಾಹಿತಿ ತಲುಪಿಸುವ ಪ್ರಯತ್ನವನ್ನ ಮಾಡಲಾಗಿದೆ. ಅದಾಲತ್ನಲ್ಲಿ ಜನರು ಹೆಚ್ಚು ಭಾಗವಹಿಸಿದಾಗ ನ್ಯಾಯಾಲಯದ ಮೇಲಿರುವ ಒತ್ತಡವೂ ಕಡಿಮೆಯಾಗ್ತದೆ. ರಾಜಿ ಸಂಧಾನ ಮಾಡಿ ಪ್ರಕರಣಗಳನ್ನು ಇತ್ಯರ್ಥ ಮಾಡುವುದರಿಂದ ಹಣ ಮತ್ತು ಸಮಯದ ಉಳಿತಾಯ, ಮಾನಸಿಕ ನೆಮ್ಮದಿ ಮತ್ತು ತ್ವರಿತ ನ್ಯಾಯದಾನ ಸಿಗಲಿದೆ. ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥವಾಗಲು ಎಲ್ಲರ ಸಹಕಾರದ ಅಗತ್ಯವಿದ್ದು, ಹಣಕಾಸು ಸಂಸ್ಥೆಗಳು, ಪೊಲೀಸ್, ಆರ್ಟಿಒ, ಪುರಸಭೆ ಅಧಿಕಾರಿಗಳು, ತಹಶೀಲ್ದಾರ್, ವಕೀಲರು, ಇನ್ಶೂರೆನ್ಸ್ ಕಂಪನಿಗಳ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಗಳನ್ನು ಮಾಡಲಾಗಿದೆ. ಹಣಕಾಸು ಸಂಸ್ಥೆಗಳಿಗೆ ಬಡ್ಡಿ ಹಣದಲ್ಲಿ ರಿಯಾಯಿತಿಯನ್ನು ನೀಡಿ ಸಹಕರಿಸಬೇಕು ಎಂದು ಕೇಳಿಕೊಳ್ಳಲಾಗಿದೆ. ಸಾಲಗಾರರ ಮನವೊಲಿಸುವ ಪ್ರಯತ್ನಗಳನ್ನು ಕೂಡ ಮಾಡುವಂತೆ ಅಧಿಕಾರಿಗಳಿಗೆ ಮತ್ತು ವಕೀಲರಿಗೆ ಹೇಳಲಾಗಿದೆ ಎಂದು ಹೇಳಿದರು. ಹಣಕಾಸು ಸಂಸ್ಥೆಗಳ ಚೆಕ್ ಬೌನ್ಸ್ ಪ್ರಕರಣವೇ ಸುಮಾರು ಮೂರು ಸಾವಿರದಷ್ಟು ಇದೆ. ವ್ಯಾಜ್ಯ ಪೂರ್ವ ಪ್ರಕರಣವನ್ನ ದಾಖಲಿಸಿಕೊಂಡಾಗ ಶೂನ್ಯ ಶುಲ್ಕದಲ್ಲಿ ನ್ಯಾಯ ಹೊರೆಯುತ್ತದೆ ಮತ್ತು ಅದಾಲತ್ ಮೂಲಕ ಇತ್ಯರ್ಥ ಮಾಡಿಕೊಳ್ಳಬಹುದಾಗಿದೆ. ಬ್ಯಾಂಕಿಂಗ್ ವ್ಯವಸ್ಥೆಯವರಿಗೆ ಹಾಗೂ ಆರ್ಟಿಒ ಅವರಿಗೆ ಈ ರೀತಿಯಲ್ಲಿ ಪ್ರಕರಣ ದಾಖಲಿಸುವುದಕ್ಕೆ ಅವಕಾಶಗಳು ಕೂಡ ಇದೆ. ಅದಾಲತ್ನಲ್ಲಿ ಇತ್ಯರ್ಥವಾದ ಪ್ರಕರಣ ನ್ಯಾಯಾಲಯ ಶುಲ್ಕವನ್ನ ಹಿಂದಿರುಗಿಸುವ ವ್ಯವಸ್ಥೆಯನ್ನ ಮಾಡಲಾಗ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭ ಪ್ರಧಾನ ವ್ಯಾವಹಾರಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಶಿವಣ್ಣ ಎಚ್ಆರ್, ಯೋಗೇಂದ್ರ ಶೆಟ್ಟಿ, ಪುತ್ತೂರು ವಕೀಲರ ಸಂಘದ ಅಧ್ಯಕ್ಷ ಜಿ ಜಗನ್ನಾಥ್ ರೈ ಉಪಸ್ಥಿತರಿದ್ದರು.
ಪತ್ರಿಕಾ ಮಿತ್ರರಿಗೂ ವಂದನೆಗಳು. ಬೆಳಗಿನ ನಮಸ್ಕಾರ. ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ ಅದಾಲತ್ತನ್ನು ನಾವು ತಾಲೂಕು ಸೇವಾ ಸಮಿತಿ ಪುತ್ತೂರು ಇವರ ಆಶ್ರಯದಲ್ಲಿ ಪುತ್ತೂರು ನ್ಯಾಯಾಲಯದಲ್ಲಿ ನಡೆಸುತ್ತಿದ್ದೇವೆ. ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಬಹುದಾದ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಲು ಇದು ಒಂದು ಉತ್ತಮ ಅವಕಾಶವಾಗಿದೆ. ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥವಾಗಲು ಎಲ್ಲರ ಸಹಕಾರ ಬೇಕಾಗಿದೆ. ಈಗಾಗಲೇ ನಾವು ಪೂರ್ವಭಾವಿ ಸಭೆಗಳನ್ನು ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ, ಹಣಕಾಸು ಸಂಸ್ಥೆಗಳಾದ ಬ್ಯಾಂಕ್ಗಳು, ಸೊಸೈಟಿಗಳು, ಪೊಲೀಸು, ಆರ್ ಟಿ ಒ, ಪುರಸಭೆ, ತಹಶೀಲ್ದಾರರು, ವಕೀಲರು, ಇನ್ಶೂರೆನ್ಸ್ ಕಂಪನಿಗಳ ಅಧಿಕಾರಿಗಳೊಂದಿಗೆ ಮಾಡಿರುತ್ತೇವೆ. ಹಣಕಾಸು ಸಂಸ್ಥೆಗಳಿಗೆ ಬಡ್ಡಿ ದರದಲ್ಲಿ ರಿಯಾಯಿತಿ ನೀಡಿ ಅಂತ ನಾವು ಕೇಳಿಕೊಂಡಿದ್ದೇವೆ. ಸಾಲಗಾರರ ಮನವೊಲಿಸಿ ಆದಷ್ಟು ಬೇಗ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡು ಇತ್ಯರ್ಥ ಮಾಡಿಕೊಳ್ಳುವಂತೆ ಕೇಳಿಕೊಂಡಿರುತ್ತೇವೆ. ಈ ರೀತಿ ರಾಜಿ ಸಂಧಾನ ಮಾಡಿಕೊಳ್ಳುವುದರಿಂದ ಹಣ ಮತ್ತು ಸಮಯದ ಉಳಿತಾಯವಾಗುತ್ತದೆ, ಮಾನಸಿಕ ನೆಮ್ಮದಿ ಸಿಗುತ್ತದೆ, ತ್ವರಿತ ನ್ಯಾಯದಾನದಲ್ಲಿ ಸಹಾಯವಾಗುತ್ತದೆ. ಈಗ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳಲ್ಲಿ ರಾಜಿ ಮಾಡಲು ಇಚ್ಛಿಸುವ ಎಲ್ಲರೂ ನ್ಯಾಯಾಲಯಕ್ಕೆ ಜುಲೈ ಹನ್ನೆರಡಕ್ಕೆ ಬಂದು ನಮ್ಮ ಲೋಕ ಅದಾಲತ್ತನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಕೋರಿಕೊಳ್ಳುತ್ತೇನೆ. ಇನ್ನೊಂದು ಈ ಸಲದ ನಮ್ಮ ಮುಖ್ಯ ಇದು ಆಕರ್ಷಣೆ ಏನಂತ ಅಂದರೆ, ನಾವು ಪುರಸಭೆಯವರೊಂದಿಗೆ ಕೇಳಿಕೊಂಡು ಈ ಸಲ ಕಸೆ ಕಸ ವಿಲ ವಿಲೇವಾರಿ ವಾಹನಕ್ಕೆ ಒಂದು ಆಡಿಯೋ ತುಣುಕನ್ನು ಕೊಟ್ಟಿರುತ್ತೇವೆ. ಆಡಿಯೋ ತುಣುಕನ್ನು ಪ್ರತಿ ಮನೆ ಮನೆಗೆ ಅವರು ಕಸ ಸಂಗ್ರಹಿಸಲು ಹೋಗುವಾಗ ಅದನ್ನು ಹಾಕಬೇಕು ಅಂತ ಕೇಳಿಕೊಂಡಿದ್ದೇವೆ. ಈ ರೀತಿ ಪ್ರತಿ ಮನೆಗೂ ನಮ್ಮ ಲೋಕ ಅದಾಲತ್ನ ವಿಚಾರ ತಲುಪಲಿ ಎಂಬುದು ನಮ್ಮ ಉದ್ದೇಶವಾಗಿರುತ್ತದೆ. ಯಾವ ಯಾವ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳಬಹುದು ಎಂದರೆ, ಕೆಲವು ಕಾಂಪೌಂಡಬಲ್ ಒಫೆನ್ಸಸ್ ಅಂತ ಇರುತ್ತದೆ I P ಸಿಯಲ್ಲಿ, ಅವುಗಳಲ್ಲಿ ಮಾತ್ರ, ಅಂದರೆ ಅಪರಾಧಿಕ ಪ್ರಕರಣಗಳಾದಾಗ. ಇನ್ನು ಚೆಕ್ಕು ಅಮಾನ್ಯ, ಚೆಕ್ಕು ಪ್ರಕರಣಗಳು ಅಂತ ನಾವು ಕರಿತೀವಲ್ಲ, ಆ ಕೇಸುಗಳಲ್ಲಿ, ಬ್ಯಾಂಕಿಗೆ ಸಂಬಂಧಪಟ್ಟ ಎಲ್ಲ ಕೇಸುಗಳು, ಮೋಟರು ಅಪಘಾತದಲ್ಲಿ ಪರಿಹಾರಕ್ಕೆ ಕೋರಿ ಹಾಕುವಂತಹ ಅರ್ಜಿಗಳು, ಕಾರ್ಮಿಕ ವಿವಾದಗಳು, ವಿದ್ಯುತ್ ಅಥವಾ ನೀರಿನ ಶುಲ್ಕಗಳು, ವೈವಾಹಿಕ ಪ್ರಕರಣಗಳು, ಭೂಸ್ವಾಧೀನ ಪ್ರಕರಣಗಳು, ವೇತನ ಅಥವಾ ಭತ್ಯೆಗಳಿಗೆ ಸಂಬಂಧಿಸಿದ ಪ್ರಕರಣಗಳು, ಕಂದಾಯ ಪ್ರತಿ ಪ್ರಕರಣಗಳಾಗಿರುತ್ತವೆ. ಇದಲ್ಲದೆ ವ್ಯಾಜ್ಯ ಪೂರ್ವ ಪ್ರಕರಣಗಳು ಎಂಬುದು ಒಂದಿದೆ. ಅಂದರೆ ಕೋರ್ಟಿಗೆ ಬರುವುದಕ್ಕೆ ಮುಂಚೆನೇ ಲೋಕ ಅದಾಲತ್ತಲ್ಲೇ ರಿಜಿಸ್ಟರ್ ಮಾಡುವಂಥದ್ದು. ಇದು ಕೇಸು ಹಾಕುವವರಿಗೆ ಬಹಳ ಉಪಯೋಗ. ಯಾಕೆಂದರೆ ಯಾವುದೇ ರೀತಿ ಕೋರ್ಟ್ ಫೀಸ್ ಕಟ್ಟುವಂಥದ್ದು ಇರುವುದಿಲ್ಲ. ಝೀರೋ ಶುಲ್ಕದೊಂದಿಗೆ ನೀವು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಹಾಕಬಹುದಾಗಿದೆ. ನಾವು ಲೋಕ ಅದಾಲತ್ನಿಂದಲೇ ನೋಟಿಸ್ ಕಳಿಸಿ, ಯಾರು ಈಗ ಸಾಮಾನ್ಯವಾಗಿ ಬ್ಯಾಂಕಿನವರು ಈ ಪ್ರಕರಣಗಳಲ್ಲಿ ಹೆಚ್ಚಾಗಿ ಭಾಗವಹಿಸುತ್ತಾರೆ, ಅದರಿಂದ ಅವರಿಗೆ ಕೋರ್ಟ್ ಫೀಸ್ನಲ್ಲಿ ತುಂಬ ಉಳಿತಾಯ ಆಗುತ್ತದೆ. ಅದಲ್ಲದೆ ಚೆಕ್ಕು ಅಮಾನ್ಯದ ಪ್ರಕರಣಗಳನ್ನು ಕೂಡ ಇಂಥ ವ್ಯಾಜ್ಯ ಪೂರ್ವ ಪ್ರಕರಣಗಳಲ್ಲಿ ಮಾಡಬಹುದಾಗಿದೆ. ಇನ್ನು ವಿದ್ಯು ವಿದ್ಯುತ್ ಮತ್ತು ನೀರಿನ ಶುಲ್ಕಗಳು ಅಥವಾ ಬೇರೆ ಜಿಲ್ಲಾ ಗ್ರಾಹಕರ ವೇದಿಕೆಗೆ ಹೋಗುವಂಥ ಪ್ರಕರಣಗಳನ್ನು ಕೂಡ ಇಲ್ಲಿಯೇ ವ್ಯಾಜ್ಯ ಪೂರ್ವ ಪ್ರಕರಣಗಳಲ್ಲಿ ಮಾಡಿಕೊಳ್ಳಬೇಕು ಅಂತ ನಾನು ವಿನಂತಿಸಿಕೊಳ್ಳುತ್ತೇನೆ.
ಈ ರೀತಿಯಲ್ಲಿ ಇದೆ ಮೇಡಮ್.
ಈಗ ಸದ್ಯಕ್ಕೆ ನಮ್ಮಲ್ಲಿ ಯಾವುದೇ ವ್ಯಾಜ್ಯ ಪೂರ್ವ ಪ್ರಕರಣಗಳು ಇಲ್ಲಿ ದಾಖಲಾಗಿಲ್ಲ. ಇಲ್ಲಿ ಅದರ ಬಗ್ಗೆ ಮಾಹಿತಿಯ ಕೊರತೆಯಿಂದಾಗಿ ಯಾರಿಗೂ ಗೊತ್ತಿರಲಿಲ್ಲ. ಈ ಬಾರಿ ನಾವು ಎಲ್ಲ ಬ್ಯಾಂಕಿನವರಿಗೂ ನಾನೇ ಸ್ವತಃ ಮತ್ತು ಸಾಹೇಬರು ಸ್ವತಃವಾಗಿ ಫೋನ್ ಮಾಡಿ ಎಲ್ಲರಿಗೂ ತಿಳಿಸಿರುತ್ತೇವೆ ಈ ರೀತಿ ಮಾಡಬಹುದು ಅಂತ.
R T O R T O ಅವರಿಗೆ ತಿಳಿಸಿ.
ಹಾಂ, ನಂತರದಲ್ಲಿ ನಾವು ಆರ್ ಟಿ ಒ ಅವರನ್ನು ಕರೆದು, ಆರ್ ಟಿ ಒ ಅವರದ್ದು ಸುಮಾರು ಮುನ್ನೂರ ಎಂಬತ್ತು ಪ್ರಕರಣಗಳಿದೆ, ಟ್ಯಾಕ್ಸ್ ಮ್ಯಾಟರ್ಗಳು. ಅಂದರೆ ಯಾರು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿರುವುದಿಲ್ಲ ಅವರ ಗಾಡಿಯ ಮೇಲೆ, ಅದಕ್ಕೆ ಪೆನಲ್ಟಿ ಬಿದ್ದು ತುಂಬ ಆಗಿರ್ತದೆ. ಹಾ, ಕೆಲವೊಂದು ಪ್ರಕರಣಗಳು ಐವತ್ತು ಲಕ್ಷದವರೆಗೆ ಪೆನಲ್ಟಿ ಬಿದ್ದಿರುವಂಥದ್ದು ಇದೆ. ಸೊ ಅದರ ಬಗ್ಗೆನೂ ಹೇಳಿದ್ದೇವೆ. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆರ್ ಟಿ ಒ ಇರುವುದರಿಂದ, ಒಂದು ಆರ್ ಟಿ ಒ ಆಫೀಸ್ ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಈ ಪ್ರಕರಣಗಳಲ್ಲಿ ಇತ್ಯರ್ಥ ಮಾಡಿಕೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ.
ಈಗ ನಾಡಿದ್ದು
ಇದು ರಾಜ್ಯಪೂರ್ಣ ಪ್ರಕರಣ ಅಂದರೆ ಅದೇ ರಾಜ್ಯ ಪೂರ್ವ ಪ್ರಕರಣ ಅಂದರೆ
ಪಿ ಪಿ ಎಲ್ ಸಿ ಅಂತ ನಾವು ಹೇಳ್ತೇವೆ, ಪ್ರೀ ಲಿಟಿಗೇಷನ್ ಕೇಸ್. ಅಂದರೆ ಅದು ಕೋರ್ಟಿಗೆ ಬರುವುದೇ ಇಲ್ಲ, ಅದು ಲೋಕ ಅದಾಲತ್ನಲ್ಲೇ ಇದಾಗುವಂಥದ್ದು.
ಡೈರೆಕ್ಟ್ ಅದಾಲತ್. ಇದಕ್ಕೆ ಈ ಅದಾಲತಿಗೆ ವ್ಯಾಪ್ತಿ ಎಷ್ಟುಂಟು? ಈ ತಾಲೂಕು ವ್ಯಾಪ್ತಿ?
ನಮ್ಮ ತಾಲೂಕು ಈ ಕೋರ್ಟಿಗೆ
ಕೋರ್ಟ್
ಪುತ್ತೂರು.
ಕೋರ್ಟಿಗೆ ಎಷ್ಟಿದೆ ಅಷ್ಟು, ಕೋರ್ಟಿಗೆ ಎಷ್ಟು ಜೂರಿಸ್ಡಿಕ್ಷನ್ ಇದೆ ಅಷ್ಟೇ ಜೂರಿಸ್ಡಿಕ್ಷನ್.
ಜ್ಯೂರಿಸ್ಡಿಕ್ಷನ್, ಕೋರ್ಟಿಗೆ ಎಷ್ಟು ಜ್ಯೂರಿಸ್ಡಿಕ್ಷನ್ ಉಂಟು ಅಷ್ಟು ತಾಲೂಕು ಮಾತ್ರ.
ಅಂದಾಜು ಎಷ್ಟು ಪ್ರಕರಣ ನಾಡಿದ್ದು ಬರ್ಬೋದು ಅಂತೇಳಿ ಏನಾದ್ರು ಕ್ಯಾಲ್ಕುಲೇಷನ್?
ಕೋರ್ಟಲ್ಲಿದ್ದ ಪ್ರಕರಣಗಳು ಪ್ಲಸ್ ಪ್ರೀ ಲಿಟಿಗೇಷನ್.
ಅಂದರೆ ಈಗ ಒಟ್ಟು ನ್ಯಾಯಾಲಯದಲ್ಲಿ ಎಷ್ಟು ಪ್ರಕರಣ ಉಂಟು, ಅದರಲ್ಲಿ ಇಷ್ಟು ಪ್ರಕರಣವನ್ನು ನಾವು ನಾಡಿದ್ದು ಇತ್ಯರ್ಥ ಮಾಡಿ, ಆ ಥರ ಏನಾದ್ರು ಸಂಖ್ಯೆ?
ಈಗ ನಮ್ಮ ನಮ್ಮಲ್ಲಿ ಈಗ ಸದ್ಯಕ್ಕೆ ಆರು ಕೋರ್ಟುಗಳು ಇರುವುದರಿಂದ ನಾವು ಆರು ಕೋರ್ಟುಗಳಲ್ಲಿ ಒಟ್ಟಿಗೆ ಏಳು ಸಾವಿರ.